ಜೋಳೋ ಚಿಪ್ಸ್ ಚಾಲೆಂಜ್ ಮಾಡೋಣ ಅಂತೆ. ಹಾಂ, ಅಷ್ಟು ದೊಡ್ಡದೇನಕ್ಕೆ? ಈಗ ಇದನ್ನು ಹರಿತಿದ್ದೀವಿ. ಹತ್ಬಿಟ್ಟು ಎರಡು ಕಪ್ ತೊಗೊಂಡು ಹೋಗ್ತಾ ಇದ್ದೀನಿ. Hello hello, mic test mic test ಮಾಡಲೇಬೇಕು. ಯಾಕೆ ಹೇಳಿ? ಹೊಸ ಮೈಕಲ್ಲ ನಾ ಹಾಕ್ಕೊಂಡು ನಮ್ಮ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. So hi hello guys, welcome back to my new vlog guys. Guys ಇವತ್ತಿನ ವ್ಲಾಗಲ್ಲಿ ನಾನು ಮತ್ತು ಅಮನ್ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಮೈಸೂರಿಗೆ ಹೋಗಿ ಮತ್ತೆ ಮೈಸೂರಿಗೆ ಹೋಗೋದು ಲಾಸ್ಟ್ ಎಲ್ಲ ವ್ಲಾಗ್ ಮೈಸೂರಲ್ಲೇ. ಬೆಂಗಳೂರಿಂದ ಮೈಸೂರು ಹೋಗೋದು, ಮೈಸೂರಿಂದ ಬೆಂಗಳೂರು, ಇಲ್ಲ ಚಿಕ್ಕಮಗಳೂರು ಅಷ್ಟೇ. ಸೊ ಇವತ್ತಿನ ವ್ಲಾಗಲ್ಲಿ ಮೈಸೂರು ಹೋಗೋಣ ಅಂತ, ಅಲ್ಲಿ ಹೋಗ್ಬಿಟ್ಟು ನೋಡೋಣ ಏನಾಗುತ್ತೆ ಅಂತ. ಆಲ್ರೆಡಿ ತಮ್ಮನೇಲಿ ಟೈಟಲ್ ನೋಡಿರ್ತೀರಾ ಏನಾಗಿದೆ ಅಂತ. ಸೊ ಬನ್ನಿ ಗೈಸ್, ನಿಮಗೊಂದು ಈಗ ಕ್ರೇಜಿ ಥಿಂಗ್ ತೋರಿಸ್ಬೇಕು. ಏನಿದೆ ಅಂದರೆ, ನಮ್ಮ ಹತ್ರ ಹೋಗೋಕ್ಕಿಂತ ಮುಂಚೆ ಫಸ್ಟ್ ಇದು ನೋಡ್ಕೊಂಡು ಹೋಗ್ಬಿಡೋಣ. ತೊಗೊಂಡೋಗೋದ ಬೇಡ ಗೊತ್ತಿಲ್ಲ, ಬಟ್ ನೋಡಿ ಹೇಗಿದೆ ಅಂತ. ನಮ್ಮ ಹತ್ರ ಒಂದು ಡ್ರಿಫ್ಟ್ ಸ್ಟಂಟ್ ಕಾರ್ ಇದೆ. ಇತ್ತು, ನಾವು ತರಿಸಿರೋದು. ನಾವು ಚಿಕ್ಕವರಿದ್ದಾಗ ಆಡ್ತಿದ್ವಿ, ಈಗ ತರ್ಸಿದೀವಿ. ನೋಡೋದು ಹೇಗಿರುತ್ತೆ ಅಂತ ನೋಡಿ. ಹಿಂಗಿದೆ ಕಾರ್ ಅಂತ ನಮ್ಮದು ಡಬಲ್ ಸೈಡೆಡ್ ಕಾರ್. ಬಾಕ್ಸ್ ಮಾಡಿಬಿಟ್ಟು ಓಡಿಸಿ ನೋಡೋಣ ಅಂತೆ. ನೋಡಿ ಗೈಸ್, ಇಲ್ಲಿ ಹೆಂಗಿದೆ ನಮ್ಮದು ಸ್ಟಂಟ್ ಕಾರ್. ಲೈಟ್ ನೋಡಿ ಗೈಸ್ ಇಲ್ಲಿ. ಗೈಸ್, ಆಗ್ಲೇ ತಂದಿದ ತಕ್ಷಣ ಮೆಟ್ಲು ಇಳಿಸ್ತಾನೆ ಅಮ್ಮನ್. ನಿನಗೆ ಆಟ ಆಡಕ್ ತಂದಿದ್ದು ಹೆಂಗಿದೆ?
ಸೈಕಾಗಿದೆ.
ಬೇಜಾರಾಗುತ್ತಲ್ಲ ಕುತ್ಕೊಂಡು.
ಬಾ, ಈ ಮೆಟ್ಲು ಹೆಂಗೆ ಇಳಿಸ್ತೀನಿ ನೋಡುವ. Ready, one two run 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 run.
ಹೋಯ್ಸ್ಕೊಳೋ ಹೋಯ್ಸ್ಕೊಳೋ. ಮುರಿದೋಗಿದ್ಯಾ ಏನಾದ್ರೂ ನೋಡ್ತೀನಿ.
ಇಲ್ಲ.
Few inches later.
ಈಗ ಮೈಸೂರು ಹೋಗೋಕ್ಕಿಂತ ಮುಂಚೆ ನಾವೇನೋ ತಗೊಬೇಕಿತ್ತು, ಅದು ತಗೊಳಕ್ ಈಗ ಹೋಗ್ತಿದೀವಿ. ಏನಂತ ನಿಮಗೆ ಹೇಳ್ತೀವಿ. ನಾವು ಈಗ ಸ್ವಲ್ಪ ಡಿಫ್ರೆಂಟ್ ಆಗಿ ಬ್ಲಾಗ್ ಮಾಡೋಣ ಅಂತ ಇದೀವಿ. ಸೊ ಬನ್ನಿ ತೋರಿಸ್ತೀವಿ ಏನ್ ತಗೊಳಕ್ಕೆ ಅಂತ, ಏನ್ ಮಾಡಕ್ ಇದೀವಿ ಅಂತ. Let's go. ನಾವು ಬಂದಿರೋದು ಗ್ಲೋಬಲ್ ಮಾಲಿಗೆ ಮಾಲಿಗೆ
ಅವಶ್ಯಕತೆ ಇದೆಯಾ? ಅನಿವಾರ್ಯನಾ?
ಏನಕ್ಕೆ ಬಂದಿದ್ದೀವಿ ಅಂದ್ರೆ, ನಾವು ಎಲ್ರು ನೋಡ್ತಾರೆ ಮಾಲಲ್ಲಿ ಫಸ್ಟ್ ಟೈಮ್ ಎಲ್ಲ ವ್ಲಾಗ್ ಮಾಡ್ತಿರೋದು. ಸೊ ಅದಕ್ಕೆ ಇರು ಇಲ್ಲಿ ಇರು.
ಮಾತೇ ಬರೋಲ್ಲ.
ನಾವು ಜೋಲೋ ಚಿಪ್ಸ್ ಚಾಲೆಂಜ್ ಮಾಡ್ಬೇಕಂತ ಇದೀವಿ. ಸೊ ಅದಕ್ಕೆ ಜೋಲೋ ಚಿಪ್ಸ್ ತಗೊಳಕ್ ಬಂದಿದ್ವಿ. ಸೊ ಈಗ ಬನ್ನಿ ಜೋಲೋ ಚಿಪ್ಸ್ ತಗೊಂಡು ಏ, ಅದಕ್ಕೆ ಬೇರೆ ಏನೇನ್ ತಗೊಬೇಕು ಅಂತ.
ಜೋಳ ಚಿಪ್ಸ್.
ಇಲ್ಲಿ ತನಕ ಕರ್ಕೊಂಡ್ಬಂದು ಜೋಲೋ ಚಿಪ್ಸ್ ಇಲ್ಲ ಅಂತೆ. ಚಾಲೆಂಜ್ ವಿಡಿಯೋ ಮಾಡ್ಬೇಕಂತ ಹೇಳಿ ಜೋಲೋ ಚಿಪ್ಸ್ ತಗೊಂಡೋಗೋಣ ಅಂತ ಅಷ್ಟ್ ದೂರದಿಂದ ಮಾಲಿಗೆ ಬಂದ್ವಿ. ಈಗ ನೋಡಿದ್ರೆ ಮಾಲಲ್ಲಿ ಇಲ್ಲ. ಒಂದು ಗಂಟೆ ಟ್ರಾವೆಲ್ ಮಾಡಾದ್ಮೇಲೆ ಫೈನಲಿ ನಮಗೆ ಏನು ಸಿಕ್ತು ಅಂದರೆ ಜೋಲೋ ಚಿಪ್ಸ್ ಸಿಕ್ತು ನೋಡಿ ಇಲ್ಲಿ. ಸಾಸ್ ಅಂತೆ ತಗೋ, ಯಾವ್ದು ಬೇಕು? ಜೋಲೋ ಚಿಪ್ಸ್. ಏನು ಡೈರಿ ಮಿಲ್ಕ್ ಯಾರಿಗೆ ಕೊಡಕ್ಕೆ?
<laughs> Yeah, boy.
ಏನಕ್ಕೆ ಡೈರಿ ಮಿಲ್ಕು?
ನವೀನಿಗೆ ಹಾಕೊಡಕ್ಕೆ.
ಇಲ್ಲ ಇಲ್ಲ, ಮತ್ತೆ ಯಾಕೆ ನಗಾಡ್ತಿದ್ಯೋ? ಏನೋ ಇದೆ, ಡೈರಿ ಮಿಲ್ಕ್ ತಗೊಳ್ಳೋ.
ಹಾಂ, ಅಷ್ಟು ದೊಡ್ಡದೇನಕ್ಕೆ ನೋಡು, ನಿನಗೆ ಯಾವ್ದು ಬೇಕು ಅದು ತಗೋ. ಅಷ್ಟ್ಯಾಕೆ ಯೋಚನೆ ಮಾಡ್ತಿದ್ಯಾ? ಲೋ, ಇಪ್ಪತ್ತು ರೂಪಾಯಿ ತೊಗೊಂಡು ತಿನ್ಸೋದು ಬಿಟ್ಟು ಅಷ್ಟು ಕಾಸ್ಟ್ಲಿ ಇದೇನಿಕಪ್ಪ?
ಅಲ್ಲ ಕಣೋ, ಅದು.
ಆಯ್ತು, ಫೈನಲಿ ಈಗ ಜೋಳೋ ಚಿಪ್ಸ್ ತಗೊಂಡಾಯ್ತು. ಜಯನಗರಿಂದ ಇಲ್ಲಿ, ಕೆಂಗೇರಿಯಿಂದ ಜಯನಗರ ಜಯನಗರಿಗೆ ಬಂದು ಜೋಳೋ ಚಿಪ್ಸ್ ತಗೊಂಡು ಸುಮ್ಮನೆ ಮನೇಲಿ ಕುತ್ಕೊಂಡು ಜೆಪ್ಟೋ ಮಾಡಿದ್ರೆ ಆಗೋದು. ಆದ್ರೆ ಏನ್ ಮಾಡೋದು, ಜೆಪ್ಟೋ ಇರ್ಲಿಲ್ಲ. ಸೊ ಅದಕ್ಕೆ ಜಯನಗರ್ ಬಂದು ಹಿಂಗೆ ಊಟ ಮಾಡ್ಕೊಂಡು ಇಲ್ಲೇ ಏನಾದ್ರೂ ತಿನ್ಕೊಂಡು ಹೋಗೋದು. ಪಾ ಪಾ ಈಗ ಮನೆಗೆ ಬಂದ್ವಿ, ಜೋಳೋ ಚಿಪ್ಸ್ ತಗೊಂಡು. ಸುಮ್ಮನೆ ಜೋಳೋ ಚಿಪ್ಸ್ ಈಗ ಮೈಸೂರಿಗೆ ಇವತ್ತು ಹೋಗೋಕ್ಕಾಗಲ್ಲ, ನಾಳೆ ಹೋಗ್ಬೇಕಂತ ಇದೀವಿ. ಇವಾಗ ಜೋಳೋ ಚಿಪ್ಸ್ ಏನಾದರೂ ಮಾಡ್ಬೇಕಲ್ಲ ಅಂತ ಹೇಳಿ, ಲೋ ಅಮ್ಮನ್ ಬಾಯ್ಲಿ, ಜೋಳೋ ಚಿಪ್ಸ್ ಏನಾದರೂ ಮಾಡ್ಬೇಕಲ್ಲ ಅಂತ ಸುಮ್ಮನೆ ಇನ್ the home. Guys, ನಮ್ಮ ಗಾಡಿ ಇಲ್ಲಿ. ಈಗ ಇದನ್ನು ಹರಿತಿದ್ದೀವಿ, ಹರಿದ್ಬಿಟ್ಟು ಅದರಲ್ಲಿ ಹಾಕಿದ್ದೀನಿ ಸರ್. ಚೂರು ಚೂರು ಕೊಡಿ. ಏನು ಟೇಸ್ಟ್! ಎಲ್ಲ ಹರಿತಿದೆ. ನೀರು ನೀರು ನೀರೆಲ್ಲ ಐತು. ಮಾಮ ಮಾಮ.
Music.
So guys, ನಿನ್ನೆ ರಾತ್ರಿ ಬಂದಾದ್ಮೇಲೆ ವ್ಲಾಗ್ ಮಾಡಲಿಲ್ಲ, ಹೊರಟಿಲ್ಲ ಮೈಸೂರಿಗೆ. ನೆನ್ನೆನೇ ಹೋಗ್ಬೇಕಂತ ಇದ್ವಿ. ಸೊ ಇವತ್ತು ಹೋಗ್ತಾ ಇದ್ದೀವಿ. ಬಟ್ ಅಮನ್ ಬರ್ತಿಲ್ಲ, ಅಮನ್ ನಾಳೆ ಬರ್ತಾನೆ, ಇವತ್ತು ನಾನು ಹೋಗ್ತೀನಿ. ಸೊ ಬನ್ನಿ, ಇವತ್ತು ಹೋಗಿ ನೋಡೋಣ.
Six and a half hours later.
Reverse car ನಿಲ್ಸೋದು ನೋಡಿದ್ದೀನಿ, ಲಾರಿ ನಿಲ್ಸೋದು ನೋಡಿದ್ದೀನಿ, ಬೈಕ್ ನಿಲ್ಸೋದು ಫಸ್ಟ್ ಟೈಮ್ ನೋಡ್ತಿರೋದು ನಾನು. ಗಾಯ್ಸ್, ಈಗ ಮೈಸೂರಿಗೆ ರೀಚ್ ಆಗಿದ್ವಿ. ನಮಗೆ ಪಿಕ್ ಮಾಡೋಕ್ಕೆ ಆಕಾಶ್ ಅವ್ರು ಬಂದಿದ್ರು. ಹಂಗೆ ಪಿಕ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಈಗ ಮನೆಗೆ ಹೋಗ್ತಾ ಇದೀವಿ. ಎರಡಿದೆ ನೋಡು, ತಿನ್ನೋ ಅಷ್ಟು ಕೊಡಿಲ್ಲ, ನಾನು ಕೊಡ್ತೀನಿ. ಇಷ್ಟು ತಿನ್ನೋ ಸಾಕು, ಏನಾಗಲ್ಲ. ಹ್ಞೂ, ಇದು ಚಿಕ್ಕದಿದೆ, ತಿನ್ನು. ಹಾಕೊಳ್ಳೋ, ತಿನ್ನೋ. ಚಾಕ್ಲೇಟ್ ಥರನೇ ಇರುತ್ತೆ ನಿಜ. ಅದು ಯಾವ ಹಾಕಿ ಒಂದು ಎರಡು ನಿಮಿಷ ಆದ್ಮೇಲೆ ಇದಾಗೋದು. ಕಚ್ಬಿಟ್ಟು ತಿನ್ನೋ, ಇಲ್ಲೇ ಇಟ್ಕೊಂಬೇಡ, ತುಟಿ ಉರಿಯುತ್ತೆ. ತಿನ್ನೋ ಬೇಗ, ತಿನ್ನೋ ತಿನ್ನೋ, ಕಚ್ಚೋ.
ಬೆಳಕು ಟುಮ್ ಟುಮ್ ಟುಮ್.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಕ್ಯಾಶ್ ಪ್ರೈಸು
ಸಾವಿರ ರೂಪಾಯಿ ನಾನೇ ಕೊಡ್ತೀನಿ, ಬೇಡ ಬಿಡು.
ಲೋ, ಎರಡು ತಗೊಂಡಿದ್ದೀನಿ, ಹೋಗಿ ಹೋಗಿ ಒಂದಕ್ಕೆ ಸತ್ತೋಗ್ತಿದ್ದಾರೆ ಎಲ್ರು.
ಇಲ್ಲ ಇಲ್ಲೆಲ್ಲ ಶೇಕ್ ಆಗ್ತಿದೆ.
ನಿಮ್ಮಮ್ಮ ನೋಡ್ಬೇಕೇನಾದ್ರು ಹಿಂಗೆ ಆಗ್ತಿರೋದು, ಸಾಯಿಸ್ಬಿಡ್ತಾರೆ ನಂಗೆ.
ಅದ್ಯಾಕಯ್ಯ ರಾಜು ಹಂಗಳ್ತಾ ಇದ್ಯಾ? ನಾನು ಅಳ್ತಾ ಇಲ್ಲ, ಆನಂದ ಬಾಷ್ಪ. ಆನಂದ ಬಾಷ್ಪನ? ಅದ್ಯಾಕೆ?
ಅಯ್ಯಪ್ಪ,
ನಿಮ್ ತಾಯಣ್ಣ ನೀವೆಲ್ಲ ಹಾಳಾಗೋಯ್ತೀರ.
ಐಸ್ ಐಸ್ ಕ್ರೀಮ್ ಮಾಡ್ಬೇಕಣ ಬೈಲಿ.
ಇರು, ತಗೊಂಬರ್ತೀನಿ ನಾನು. ಗೈಸ್ ನೋಡಿ, ಇಷ್ಟೇ ಇಷ್ಟು ತಿನ್ಸಿದ್ದು ಸತ್ತೋಗಂಗೆ ಆಗ್ತಿದೆ. ಜೋಳೋ ಚಿಪ್ಸ್ ಚಾಲೆಂಜ್ ಮಾಡೋಣ ಅಂತೆ, ಇಷ್ಟಕ್ಕೆ ಮುಗೀತು. ಅದೇ ನಮಗೆ ಒಂದ್ಸತಿ ತಿನ್ಸಿ ಈಗ ಐಸ್ ಕ್ರೀಮ್ ತಗೊಂಬರಕ್ಕೆ ಹೋಗ್ತೀನಿ. ತಿಂದು ಅಪ್ಪ ನನಗೆ ಎದುರಿಸ್ಬಿಡ್ತಾನೆ. ಈಗ ಐಸ್ ಕ್ರೀಮ್ ತಗೊಂಡು ಹೋಗಿ ತಿನ್ಸಿ ಮಲಗಿಸ್ಬಿಡೋಣ. ನಾನು ನಿನ್ನೆ ಚೂರು ತಿಂದೆ, ಇಷ್ಟೇ ಇಷ್ಟು, ನನಗೂ ಆಗಲಿಲ್ಲ. ಅದು ಎರಡು ತಗೊಂಡಿದ್ದೀವಿ, ಒಂದು ಸಾಲಲ್ಲ ಅಂತ ಅರ್ಧನೂ ಸಾಕು, ಅರ್ಧನೇ ಜಾಸ್ತಿ ಆಗ್ತಿದೆ ಈಗ. ಎರಡು ಕಪ್ ತೊಗೊಂಡು ಹೋಗ್ತಾ ಇದ್ದೀನಿ, ಹೋಗಿ ಬೇಗ ಹೋಗಿ ತಿನ್ನಿಸಿ ಸರಿ ಮಾಡ್ಸೋಣ ನಮ್ಮ ಹೋಗಿ. ಕಡಿಮೆ ಆಯ್ತಾ ಈಗ?
ಪರವಾಗಿಲ್ಲ,
ಕಿವಿಲೆಲ್ಲ ನೋಯ್ತಾ
ಕಣ್ಣೆಲ್ಲ ಶೇಕ್ ಆಗ್ತಿದೆ.
ಈಗ?
ತುಟಿ ತುಟಿ ಕಾಣ್ತಿದೆ ಕಣೋ. ಒಬ್ರು ಇದ್ದಾರೆ, ಅವರಿಗೆ ಜೋಳ ಚಿಪ್ಸ್ ತಿಂದ್ರು, ಬೇಡ ಬೇಡ ಅಂದ್ರು.
ಹ್ಮ್
ಬೇಡ ತಿನ್ಬೇಡ ಅಂತ ಹೇಳಿದೆ ನಂಗೆ.
ಹಾ, ಯಾರು?
ಒಬ್ರು ಇದ್ದಾರೆ.
ಯಾವ ಕನ್ನಡನ ಇದು?
ನಾನು ಹೋಯ್ತು ಕಿವಿ ಅನ್ಕೊಂಡೆ.
ಏ ನಮ್ ತಾಣೆ ಕಿವಿ
ಓ, ಅದೇ ಅಮ್ಮನ್ ಹೇಳಿದ್ ನಿನ್ನೆ, ಆಕಾಶಿಗೆ ತಿನ್ಸೋದ್ ಬೇಡ, ಅವ್ನ್ ತಿಂತೀನಂದ್ರು ತಿನ್ಸೋದ್ ಬೇಡ. ಬಟ್ ಏನ್ ಸಮಾಚಾರ? ಡವ್ ಮಾಡ್ಬಾರ್ದಾಯ್ತಾ? ಆಗ್ತಿಲ್ಲ ಅಂತ ಆಗ್ತಿಲ್ಲ ಅಂದ್ರೆ ಆಗ್ತಿಲ್ಲ ಅಂತ
ಖಾರ
ಈಗ ಹತ್ತುತ್ತಾ ಇದೆ.
ಇರ್ಬೇಕು.
ಇಲ್ಲೆಲ್ಲ ಇಲ್ಲೆಲ್ಲ ಇರುತ್ತಿದೆ ಕಿವಿ ಇಲ್ಲೆಲ್ಲ ಉರಿತಿದೆ ಇಲ್ಲೆಲ್ಲ ಕಿವಿ ಉರಿತಿದೆಯಲ್ಲ, ನನಗೆ ಆಪರೇಷನ್ ಆಗಿದ್ ಕಿವಿ.
ಇವನು ಕಿವಿ ಆಗ್ತಿಲ್ಲ ನಂಗೆ, ಆಗ್ತಿಲ್ಲ ಅಂತಾನೆ. ಜಿಮ್ಮಿಗೆ ಹೋಗ್ತಿದ್ದಾನಂತ ಶರ್ಟ್ ಬಿಚ್ಕೊಂಡ್ ಕೂತಿರೋದ್ ನೋಡಿ.
ಯಾವಾಗ್ಲೂ ಶರ್ಟ್ ಬಿಚ್ಚೇ ಇರ್ತೀನಿ
ಏ ಜಿಮ್ಮಿಗೆ ಹೋಗ್ತಿದೆ ಅಂತ ಇವೆಲ್ಲ ಗೊತ್ತು. Boys coming from gym. ಇಲ್ಲಿ ತೋರ್ಸು ಬಾಡಿ, ತೋರ್ಸೋ ಬಾಡಿ, ಇವನ್ ತೋರ್ಸೋ ನೋಡೋ ಬಾಡಿ. ಬರೀ ಒಂದ್ ಗಂಟೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇರೋದೇ ಇಲ್ಲ ಅಲ್ಲ. ಒಂದ್ ನಿಮಿಷ ನಿನ್ ಕೈ ಮುರ್ದಾಗ್ದ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ನೋ ಯಪ್ಪ, ಎಲ್ಲಾದ್ರೂ ಹೋಗ್ಬೇಕಂದ್ರೆ
ಏ ಬಾಯ್.
ಗಾಯ್ಸ್, ಈಗ ನಾವು ಕಾಫಿ ಕುಡಿಯಕ್ಕೆ ಆಚೆ ಹೋಗ್ತಾ ಇದೀವಿ.
ಕಾಫಿ ಎಲ್ಲ ಬಿರಿಯಾನಿ ಕೊಡ್ತೀವಿ ನಾನು ಜಾಫರ್.
ಇವರಿಬ್ರು ಬಾ ಕೊಡ್ತೀನಿ. ಈಗ ಇವರಿಬ್ರು ಜಿಮ್ಮಿಗೆ ಹೋಗಿ ಬಂದ್ರು.
ಬಿರಿಯಾನಿ ಅಂತ
ಸುಮ್ಮನೆ ಜೋಳೋ ಚಿಪ್ ಚಾಲೆಂಜ್ ಕ್ಯಾನ್ಸಲ್ ಆಗಿದೆ because of
ಅಷ್ಟೇ ಅಷ್ಟೇ.
ಅವನೇ ತಿಂತಾ ಇಲ್ಲ, ಅದಕ್ಕೆ ಕ್ಯಾನ್ಸಲ್ ಆಗಿದ್ದು.
because of something something and all. ಸುಮ್ಮನೆ ಎರಡು ತಗೊಂಡಿದೀವಿ ಗಾಯ್ಸ್. ಇಲ್ಲಿ ನೋಡಿ, ಇಲ್ಲಿ ಲೋ ಆರ್ ಗಂಟೆಯಿಂದ ಹೊಡ್ತಿರೋದು ಇಬ್ರು.
ಮಲ್ಬಿಡೋಣ. ಇಲ್ಲ, ಆರು ಗಂಟೆ ಜಿಮ್ಮಲ್ಲಿ.
ಏ ಜಿಮ್ಮಿಗೆ ಹೋಗಿದ್ದಿಲ್ಲ ನಾವು, ಜಿಮ್ಮಿಗೆ ಹೋಗಿದ್ದಿಲ್ಲ ನಾವು, ಜಿಮ್ಮಿಗೆ ಹೋಗಿದ್ದಿಲ್ಲ ನಾವು.
ಏಳು ಏಳು ಸಾರಿ, ಇಲ್ಲಿ ಬಂದು ಇವನ್ ಕೂತ.
ಬಾಟ್ಲಿಗಳು ಕೂಡ ಕುಡಿಯಕ್ಕೆ ನೀರ್ ಬಾಟ್ಲು.
ಆ ಬಾಟ್ಲಿಯಲ್ಲಿ ಕುಡಿಬಾರ್ದು ಕಣೋ, ಯೂಸ್ ಮಾಡ್ಬಾರ್ದು ಆ ಥರ ಬಾಟ್ಲಿ, ಹೆಲ್ತಿಗೆ ಒಳ್ಳೇದಲ್ಲ.
ಇಲ್ಲ, ಯಾವನ್ ಹೇಳಿದ್ದು?
ಇನ್ನೊಂದ್ ತಿಂಗಳು ಮುಂಚೆ ಬಂದಿದ್ರೆ ಇನ್ನೊಂದ್ ಬಾಟ್ಲಿ ಇತ್ತು.
ಹ್ಮ್ ಒಂದ್ ಒಂದ್ ಬಾರ.
ಗೈಸ್, ಫೈನಲಿ ಈಗ ನಾವು ಆಫ್ಟರ್ ಲಾಂಗ್ ಲಾಂಗ್ ಟೈಮ್ ಹೊಡ್ತಿದ್ವಿ.
ಏಯ್, ಇದು
ಅವ್ರ ಹಾಕಕ್ ಹತ್ತು ನಿಮಿಷನಾ? ಆಕಾಶ್ ಏನೋ
ಗಾಡಿ
ಸೋಂಬೇರಿ ಆಗಿದ್ದೀನಿ ಕಣ ಫುಲ್ಲು.
ಸಾಂಗ್.
ಮನೆ ಕೀಲಿ ಇಡೋದು ನೋಡ್ಕೊಂಡ್ಬಿಡು.
ಯಾರಾರ ಬಂದ್ರೆ ಸ್ಟೇ ಆಗಿ.
ಯಾರ ಬಂದ್ರೆ ಒಳಗಡೆ ಒಂದ್ ಐದು ಒಂದ್ ಐದು ಎಲ್ಲ ಇರುತ್ತೆ, ಬಂದು ಹೊಡೋಗ್ಬಿಡಿ.
ನಿಂದೇನಿದ್ಯೋ?
ನಮ್ದು ನಂದು ಆಧಾರ್ ಕಾರ್ಡ್ ಇದೆ, ಅವಂದಿಲ್ಲ.
ಪಾಪ ಹುಡುಗ.
ಇಲ್ಲಿ ನಡ್ಕೊಂಡ್ ಬರಕ್ ಎಷ್ಟು ಮೆಲ್ಲ ಬರ್ತೀಯಲ್ಲ, ಜೋರಾಗಿ ಬಾರೋ.
ಅಯ್ಯೋ ಆಂಟಿ ಕೂಗಾಡ್.
ಇದ್ ನಂದಲ್ಲ, ಇದ್ ನಂದ್ ಈ ಕಡೆದು. ಇವನೊಬ್ಬ ಕಾಲಲ್ಲಿ, ಇವನು ಮೆಸೇಜು. ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಎಲ್ಲ ಎತ್ಬಿಟ್ ಎಲ್ಲ ಡಿಫ್ರೆಂಟ್ ತರ ಆಡ್ತೀರಲ್ಲ. ಜಿಮ್ ಜಿಮ್
ನನಗೆ ಇಲ್ಲೆಲ್ಲ ನೋವು, ತೊಡೆ ಎಲ್ಲ ನೋವು, ಎಲ್ಲೆಲ್ಲೋ ನೋವು, ನನಗೆ ಎಲ್ಲಾ ಕಡೆ ನೋವು. ಸ್ವಲ್ಪ ಜನ ಹೇಳ್ಯಾರೆ ನಿನ್ ಕೈಲಿ ಏನು ಆಗಲ್ಲ, ಏನು ಮಾಡಕ್ಕಾಗಲ್ಲ ಅಂತ.
ಲೋ ಬಾರೋ ಎದ್ದಿ, ಮನೆಯಿಂದ ಹೊರಗ್ ಬರಕ್ಕೆ ಅರ್ಧ ಗಂಟೆ.
ಸ್ವಲ್ಪ ಜನ ಹೇಳ್ಯಾರೆ ನಿನ್ ಕೈಲಿ ಏನು ಆಗಲ್ಲ, ಏನು ಮಾಡಕ್ಕಾಗಲ್ಲ ಅಂತ.
Okay friend, bye. ಈಗ ಕಾಫಿ ಕುಡ್ಕೊಂಡು ಶವರ್ಮಾ ತಿನ್ನಕ್ ಬಂದಿದೀವಿ ನೋಡಿ ಇಲ್ಲಿ. ಆಕಾಶ್ ಶವರ್ಮ ಇಲ್ಲೂ ಕಾಲಲ್ಲಿ ಬಿಸಿ, ಇವರು ಫೋನ್ ಮೆಸೇಜ್ ಅಲ್ಲಿ ಬಿಸಿ. ಚಾರ್ಕೋಲ್ ಶವರ್ಮಾ ತಿನ್ನಕ್ ಬಂದಿದೀವಿ guys, ನೋಡಿ ಇಲ್ಲಿ. ಶವರ್ಮಾ ತಿನ್ಕೊಂಡು ಇಲ್ಲಿಂದ ಮನೆಗೆ ಹೋಗೋದು. ಸೊ ಗೈಸ್, ನಿನ್ನೆ ಬಂದು ರಾತ್ರಿ ಮಲಗಿಬಿಟ್ವಿ, ಇಲ್ಲಿ ಬಂದಿದ್ದು ಲೇಟ್ ಆಯಿತು. ಸೊ ಜೋಳೋ ಚಿಪ್ಸ್ ಚಾಲೆಂಜ್ ಮಾಡ್ಬೇಕಂತ ಇದ್ದೀವಿ, ಬಟ್ ನಿನ್ನೆ ನೋಡಿದ್ವಿ ಹೇಗಿತ್ತು ಅಂತ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. See in the next vlog. ನೋಡೋಣ ಯಾರ್ಯಾರು ಬರ್ತಾರೆ ಅಂತ. ಯಾರಾದರೂ ಬಂದರೆ ವ್ಲಾಗ್ ಚಾಲೆಂಜ್ ವ್ಲಾಗ್ ಮಾಡೋಣ, ಇಲ್ಲಾಂದರೆ ಇವತ್ತಿಗೆ ಮುಗೀತು ಅಷ್ಟೇ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. See in the next vlog. Bye bye, take care, thank you, lots of love.